Hi friends, good morning. ಹೇಗಿದ್ದೀರಪ್ಪ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ನಾನು ಭಾವಿಸ್ತೀನಿ. ಮೊದಲನೇದಾಗಿ ಇವತ್ತು ಬೆಳಗ್ಗೆ ನಮ್ಮ ಪಾರಿವಾಳಗಳ ಮನೆಯನ್ನು ಓಪನ್ ಮಾಡೋಣ. ಕೀ ಒಂದು ಕೈಯಲ್ಲಿ, ಕ್ಯಾಮ್ರಾ ಒಂದು ಕೈಯಲ್ಲಿ. ಓಕೆ, ಓಪನ್ ಆಯಿತು. ಓಪನ್ ಮಾಡ್ತಿದ್ದಾಗಲೇ ನಮ್ಮ ಪಾರಿವಾಳಗಳು ಹೀಗೆ ಹಾರಾಡ್ತಾ ಇದ್ದಾವೆ. ಎಷ್ಟೊತ್ತಿಗೆ ಓಪನ್ ಮಾಡ್ತಿದ್ರು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಿದ್ವು ಅನಿಸುತ್ತೆ. ಈಗ ಮುಂಜಾನೆ 6:05. ಹೆಂಗಿದೆ ನಮ್ಮ ಪಾರಿವಾಳದ ಮನೆ? ಪ್ರತಿ ಒಂದು ಜೋಡಿಗೂ ಒಂದೊಂದು ಮನೆ, ಒಳಗೆ ಉಪಮನೆ ಅಂತ ನೀವೇನು ಕರಿತೀವಿ ಅಥವಾ ಖಾನೆ ಅಂತ ನಾವೇನು ಕರಿತೀವಿ ಆ ಥರ ಸುಮಾರು ಒಂದು 28 ಪಾರಿವಾಳಗಳು ನಮ್ಮ ಮನೆಯಲ್ಲಿದ್ದಾವೆ. ಇದನ್ನು ಆದಷ್ಟು ಹೆಚ್ಚಾಗಿ ನೋಡಿಕೊಳ್ಳುವಂಥದ್ದು ನಮ್ಮ ಅಣ್ಣ ಮತ್ತು ನಮ್ಮ ಅಳಿಯ, ಇವರಿಬ್ಬರು ಕೂಡ ಸೇರಿಕೊಂಡು ಈ ಪಾರಿವಾಳಗಳನ್ನು ಹೆಚ್ಚಾಗಿ ಗಮನಿಸ್ತಾರೆ. ನನಗೆ ಟೈಮ್ ಸಿಕ್ಕಾಗ ಕೂಡ ನಾನು ಅವುಗಳ ಜೊತೆ ಟೈಮ್ನ ಸ್ಪೆಂಡ್ ಮಾಡ್ತೀನಿ. ಯಾಕಂದರೆ ಮಾನಸಿಕವಾಗಿ ಏನೇ ಒತ್ತಡಗಳಿದ್ದರೂ ಈ ಪಾರಿವಾಳಗಳ ಬಳಿ ಅಥವಾ ಪ್ರಾಣಿ ಪಕ್ಷಿಗಳ ಬಳಿ ನಾವಿದ್ದಾಗ ನಿಮ್ಮ ಎಲ್ಲ ಸ್ಟ್ರೆಸ್ಸು, ಒತ್ತಡ, ನೋವು ಎಲ್ಲ ಹೊರಟೋಗ್ಬಿಡುತ್ತೆ. ಅದಕ್ಕೋಸ್ಕರನೇ ಹೇಳೋದು, ಪ್ರಾಣಿ ಪಕ್ಷಿಗಳ ಜೊತೆ ಟೈಮ್ ಸ್ಪೆಂಡ್ ಮಾಡಿರಿ ಅಂಥೇಳಿ. ಅಂದ ಹಾಗೆ ಇದು ಮೇಲೆ ನೋಡಿ ಸ್ವಲ್ಪ ಶೀಟ್ ಹಾಕ್ಸಿದ್ದೀನಲ್ಲ, ಆ ಶೀಟ್ ಇರುವಂಥ ಜಾಗನೂ ಬಿಡಲ್ಲ ನಮ್ಮ ಪಾರಿವಾಳಗಳು, ಅದರಲ್ಲೂ ಕೂಡ ಇರುತ್ತೆ. ಹಾಗೆ ಈ ಪಾರಿವಾಳಗಳ ಮನೆ 5 ಅಡಿ ಎತ್ತರ, 6 ಅಡಿ ಅಗಲ, 6 ಅಡಿ ಉದ್ದ ಇದೆ. ತುಂಬ ಫ್ರೀ ಸ್ಪೇಸ್ ಇರುವಂಥ ಜಾಗ. ಸುತ್ತಲೂ ಮೆಸ್ ಹಾಕಿದ್ದೀನಿ, ನೀವು ಕಾಣ್ತಾ ಇದ್ದೀರಾ, ನೋಡ್ತಾ ಇದ್ದೀರಾ. ಈ ಮೆಸ್ ಹಾಕೋದ್ರಿಂದ ಏನಪ್ಪ ಒಂದು ಅಡ್ವಾಂಟೇಜ್ ಅಂತ ಹೇಳಿದ್ರೆ, ಇಲಿ ಹೆಗ್ಗಣಗಳು ಬರೋದಿಲ್ಲ ಒಳಗೆ. ಅಯ್ಯೋ ಸ್ವಾಮಿ, ಅದು ಬಂತು ಅಂದರೆ ನಾವು ಯಾವ ಪ್ರಾಣಿಗಳನ್ನು ಸಾಕ್ಲಿಕ್ಕಾಗಲ್ಲ. ಹಾಗಾಗಿ ಸುತ್ತಲೂ ಮೆಶ್ ಹಾಕಿದ್ದೀನಿ. ಕೆಳಗೆ ಕಾಂಕ್ರೀಟ್, ಪೂರ್ತಿ ಕಾಂಕ್ರೀಟಿಂದ ಹಾಕಿರುವಂಥದ್ದು ನೆಲಹಾಸು. ಅಂದಹಾಗೆ ಇಲ್ಲಿ ನೋಡಿ ಕಾಳುಗಳನ್ನು, ಒಂದು ನಿಮಿಷ ಒಂದು ನಿಮಿಷ. ಈ ಥರ ಕಾಳನ್ನು ನಾವು ಕೆಳಗೂ ಹಾಕ್ತೀವಿ, ಆಮೇಲೆ ಹೊರಗಡೆ ಹಾರ್ಲಿಕ್ಕೆ ಹೋದಾಗ ಕೂಡ ಮನೆ ಮೇಲೂ ಕೂಡ ನಾವು ಫುಡ್ಡನ್ನು ಇಟ್ಟಿರ್ತೀವಿ. ಅದು ಯಾವಾಗ ಬೇಕಾದರೂ ಮೇಲೆ ಹಾರಾಡ್ಕೊಂಡು ಬಂದು ಮತ್ತೆ ತಿನ್ಬೋದು. ಸದ್ಯಕ್ಕೆ ಒಂದು ಸೈಡಲ್ಲಿ ಸ್ವಲ್ಪ ಕಾಳು, ಇನ್ನೊಂದು ಸೈಡಲ್ಲಿ ಒಂದು ಡಬ್ಬ ಇಟ್ಟಿದ್ದೀವಲ್ಲ, ಆ ಡಬ್ಬದಲ್ಲೂ ಕೂಡ ನಾವು ಕಾಳನ್ನು ಹಾಕಿ ಅವುಗಳಿಗೆ ತಿನ್ನಿಸ್ತೀವಿ. ಇದು ನೀರು ಕುಡಿಲಿಕ್ಕೆ ಇಟ್ಟಿರ್ತಕ್ಕಂಥ ಒಂದು ಡಬ್ಬ. ನಾವು ಒಂದು ಬೌಲಲ್ಲಿ ನೀರು ಇಡ್ಬೋದು, ಆದರೆ ಅವು ತುಂಬ ಗಲೀಜು ಮಾಡಿಕೊಂಡು ಮತ್ತೆ ಸರಿಯಾಗಿ ಹೆಲ್ತಿ ಆಗಿರೋಲ್ಲ, ಕಾಯಿಲೆ ಬಿದ್ದುಬಿಡ್ತವೆ. ಪ್ರತಿ 3 ಹೊತ್ತು ಕೂಡ ನೀರು ಚೇಂಜ್ ಮಾಡ್ತೀವಿ ನಾವು. ಅಣ್ಣ ಇಲ್ಲ ಅಂತ ಹೇಳಿದ್ರೆ ನಮ್ಮಮ್ಮ, ನಮ್ಮ ಬ್ರದರ್, ಯಾರಾದರೂ ಒಬ್ಬರು, ನಮ್ಮ ಅಳಿಯ, ಹೀಗೆ ಕೊಟ್ಟು ನೀರು ಚೇಂಜ್ ಮಾಡ್ತೀವಿ. ಫ್ರೆಶ್ ನೀರನ್ನೇ ಕೊಡ್ತೀವಿ. ಮಲ್ಟಿವಿಟಮಿನ್ ಮಿಕ್ಸ್ ಮಾಡಿಕೊಡ್ತೀವಿ, ಕ್ಯಾಲ್ಶಿಯಮ್ ಟಾನಿಕ್ ಮಿಕ್ಸ್ ಮಾಡಿಕೊಡ್ತೀವಿ.
ಬರೀ ಕಾಳು ಕಡೆಯಿಂದ ಅದಕ್ಕೆ ಶಕ್ತಿ ಬರೋಲ್ಲ. ಈ ಥರ ಕ್ಯಾಲ್ಶಿಯಂ ಟಾನಿಕ್ಗಳನ್ನು ಕೊಟ್ಟರು ಕೂಡ ತುಂಬಾ ಚೆಂದ ಬೆಳೀತವೆ. ನೋಡಿ, ಆ ಕಾಳಿಗೆ ಕೂಡ ಆ ಕಡೆ ಪಕ್ಕದಲ್ಲಿ ಇದೇ ಥರ ಒಂದು ಜುಗಾಡು ಮಾಡಿ ಇಟ್ಟಿದ್ದೀವಿ. ದೇಸಿ ಜುಗಾಡು ಅಂತ ನಾವೇನು ಕರಿತೀವಿ, ಹಾಗೆ ಕೈಯಲ್ಲೇ ಅದನ್ನು ಟಿನ್ನನ್ನು ಕಟ್ ಮಾಡಿ ಸ್ವಲ್ಪ ಹೋಲ್ ಮಾಡಿ ಆ ಥರ ನೀರು ಕುಡಿಲಿಕ್ಕೆ ಈಸಿ ಆಗೋ ಹಾಗೆ. ಕಾಳು ನಾನು ಹೇಳಿದ್ನಲ್ಲ, ರಾಗಿ ಆಲ್ಮೋಸ್ಟು ರಾಗಿ ಹೆಚ್ಚಾಗಿ ಕೊಡ್ತೀವಿ, ಜೋಳ, ಸಜ್ಜೆ, ನವಣೆ ಈ ಥರ ಮಿಕ್ಸ್ ಮಾಡಿ ಕೊಡ್ತೀವಿ. ನೋಡಿ, ಅಲ್ಲಿ ರಾಗಿ ಹಾಕಿದ್ದ ಟಿನ್ನೊಳಗೆ, ನೀರಿನ ಟ್ಯಾಂಕ್ ಒಳಗೆ ಅದು ಹೆಂಗೆ ತಲೆ ಹಾಕಿ ತಿಂತಾಯಿದೆ. ಇದರಿಂದ ಏನಪ್ಪ ಅಂತ ಹೇಳಿದ್ರೆ ಅದರಲ್ಲಿ ಹಿಕ್ಕೆ ಬೀಳೋದಿಲ್ಲ, ಅವು ತಿರುಗಾಡೋದಿಲ್ಲ, ಫ್ರೀಯಾಗಿ ಕೈ ತನ್ನ ಕತ್ತನ್ನು ಒಳಗೆ ಹಾಕಿಬಿಟ್ಟು ಆರಾಮಾಗಿ ಕಾಳು ಎಷ್ಟು ಬೇಕೋ ತನಗೆ ಅಷ್ಟು ತಿನ್ಕೊಂಡು ವಾಪಸ್ ಬರುತ್ತೆ. ಆ ನಂತರ ಇನ್ನೊಂದು ಬ್ಯಾಚ್ ಈ ಊಟ ಆದ ನಂತರ ಸಲ್ಲ ಹೋಗಿ ಕಾಳುಗಳನ್ನು ತಿನ್ಕೊಂಡು ಹೊರಗೆ ಬರುತ್ತೆ. ನಾನು ಹೊರಗೆ ವೇಟ್ ಮಾಡಬಾರ್ದು ಅಂತ ಹೇಳಿಬಿಟ್ಟು ಏನು ಮಾಡ್ತೀನಿ, ಒಂದಿಷ್ಟು ಕಾಳನ್ನು ನೆಲಕ್ಕೆ ಹಾಕಿ ಅದಕ್ಕೆ ತಿನ್ನಿಸ್ತೀನಿ. ಒಂದು ಕಾಳನ್ನು ಕೂಡ ನೆಲಕ್ಕೆ ಬೀಳಿಸೋದಿಲ್ಲ, ಹಾಗೆ ಅದು ಪೂರ್ತಿಯಾಗಿ ಖಾಲಿ ಮಾಡಿ. ಈಗ ಕಾಳನ್ನು ತಿಂದು ನೀರು ಕುಡಿದು ಹೊರಗೆ ಆಡ್ಲಿಕ್ಕೆ ಬಂದಿದೆ. ಹಿಂಗೆ ಆಡಲಿಕ್ಕೆ ಹೋದರೆ ನೋಡಿ ಎಷ್ಟು ಎತ್ತರಕ್ಕೆ ಹಾರ್ತವೆ ಅಂದರೆ ಇವು ಅದ್ರದ್ದು ಭಾಳ ಚಂದ ಕಾಣುತ್ತೆ. ಮೇಲೆ ಆಕಾಶ ನೋಡ್ತಾ ಇದ್ದರೆ ನಮ್ಮ ತಲೆ ಸುತ್ತ ಬರಬೇಕು, ಅವಕ್ಕೆ ಸುತ್ತ ಬರಲ್ಲ, ಹಾಗೆ ಮೇಲೆ ಹಾರಾಡ್ತಾ ಇರುತ್ತೆ. ಬೇಕಾದರೆ ಸ್ವಲ್ಪ ಸೋಯಾನು ಕೂಡ ನಮ್ಮ ಹುಡುಗರು ಸ್ವಲ್ಪ ವೀಕ್ ಆಗಿರೋ ಅಂಥ ಬರ್ಡ್ಸ್ಗಳಿಗೆ ಕೊಡ್ತಾನೆ. ನಮ್ಮ ಅಬ್ಬು ದಾದಾಪೀರ್ ಅಂತಲೂ ಕರಿತೀವಿ, ತುಂಬ ಪಾಪ ಕೇರ್ ಮಾಡ್ತಾನೆ. ಅದಕ್ಕೆ ಮೆಡಿಸನ್ನು ಟ್ರೀಟು ಅಂತೇಳಿ ಪ್ರೀತಿಯಿಂದ ಬಂದು ಆಡ್ತವೆ. ಹೆಂಗೆ ಅನಿಸ್ತು ಈ ವಿಡಿಯೋ? ದಯವಿಟ್ಟು ನಿಮಗೆ
ಏನಾಯಿತು ಎನ್ನುವ ಮುಂಚೆ ಸೇರಿತು ಎರಡು ಮನ ಹೇಗ.
ಹಾಂ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೇನೆ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಕಾಮೆಂಟ್, ಶೇರ್ ಮಾಡಿ. ಇಷ್ಟ ಆಗಲಿಲ್ಲ ಅಂದರೆ ಏನು ಬೇಡ. ನಿಮ್ಮ ಪ್ರೀತಿಗಿಂತ ದೊಡ್ಡದು ಬೇರೆ ಏನೂ ಇಲ್ಲ ಸ್ನೇಹಿತರೆ. Thank you, ಧನ್ಯವಾದಗಳು.